ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ನನ್ನ Kavya Hari Krish YouTube ಚಾನಲ್ಗೆ. ಯಾರೆಲ್ಲ ನನ್ನ ಮೊದಲನೇ ಬಾರಿ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ಮುಂದೆ ಮಾಡುವಂಥ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಪಟ್ ಅಂತ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಟಾಪಿಕ್ ಏನಂತ ಅಂದರೆ, ಇದು ಇಂಪಾರ್ಟೆಂಟ್. ಈಗ ನಿಮಗೆ ಗೊತ್ತೇ ಇದೆ, ಚಳಿಗಾಲದಲ್ಲಿ ಏನು ಬರುತ್ತೆ ನಮಗೆ? ನೆಗಡಿ, ಕೆಮ್ಮು, cold and cough. So ಇದಕ್ಕೆ ಮನೆ ಮದ್ದು. ಸೊ ನೀವು ಹಾಸ್ಪಿಟಲ್ಗೆ ಹೋಗ್ದಿರಾಗೆ ಯಾವ ಥರ ಮನೆಯಲ್ಲೇ ಈ ಒಂದು ಕೆಮ್ಮು ಮತ್ತು ನೆಗಡಿನ ವಾಸಿ ಮಾಡ್ಕೋಬೋದು ಅಂತ ನಾನು ಈ ಮೂಲಕ ಮನೆ ಮದ್ದು ಟಿಪ್ಸನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ತುಂಬ ಉಪಯುಕ್ತವಾದಂಥ ವಿಷಯ ಆಗುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಇದು ಉಪಯುಕ್ತ ಆಗುತ್ತೋ ಅವ್ರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ನಿಮಗೆ ಏನೇ ಕ್ವಶನ್ಸ್ ಇದ್ರೂ, ಏನೇ ಕಮೆಂಟ್ ಮಾಡಬೇಕಂದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಮಗೂ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ, ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು ಬಂದು ಯಾವುದೇ ರೀತಿಯಾದಂತಹ ಅಂದರೆ ಓಕೆ, ನಾವು ಯೂಸ್ ಮಾಡಿ, ಅಂದರೆ ನಾವು ಮನೆಯಲ್ಲಿ ಮಾಡಿ ನಮಗೆ ವಾಸಿಯಾಗಿರುವಂತಹ ಮನೆಮದ್ದನ್ನು ಹೇಳ್ತಾ ಇರೋದು. ಸೊ ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ, ನಮಗಂತೂ ಆಗಿಲ್ಲ. ಸೊ ನೋಡಿ, ನಿಮ್ಮ ಒಂದು ಬಾಡಿಗೆ ಸೆಟ್ ಆದರೆ ನೀವು ಟ್ರೈ ಮಾಡಿ, ಇಲ್ಲ ಅಂದರೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಇದು ನಾವು ಮನೆಯಲ್ಲಿ ನಮಗೇನಾದರೂ ನೆಗಡಿ ಕೆಮ್ಮು ಬಂತು ಅಂದರೆ ನಾವು ಮನೆಯಲ್ಲಿ ಮಾಡ್ಕೊಳ್ಳೋಂಥ ಮನೆ ಮದ್ದಾಗಿರುತ್ತೆ. ಇಷ್ಟರಲ್ಲಿ ಒಂದರಲ್ಲಿ ಮೇಲಾಗಿರೋದ್ರೆ ಇನ್ನೊಂದು ಮಾಡ್ಕೋತೀವಿ, ಇಷ್ಟರಲ್ಲಿ ಮೇಲಾಗುತ್ತೆ. ಯಾವುದೇ ರೀತಿಯಾದಂಥ ಹಾಸ್ಪಿಟಲ್ ಆ ಥರ ಏನೂ ಹೋಗಿಲ್ಲ ನಾನು. ನನ್ನ ಒಂದು ಅಂದರೆ ನಾನು ಬಾಣಂತಿ ಇದ್ದಾಗಲೂ ಅಷ್ಟೇ, ಯಾವುದೇ ರೀತಿಯಾದಂಥ ಹಾಸ್ಪಿಟಲ್ಗೆ ಏನೂ ಹೋಗಿಲ್ಲ. ನನ್ನ ಕೆಮ್ಮು ನೆಗಡಿ ಕೂಡ ಬಂದಿಲ್ಲ. ಕೆಮ್ಮು ನೆಗಡಿ ಬಂದಾಗ ನಾನು ಮನೆಯಲ್ಲೇ ಮೇಲ್ ಮಾಡ್ಕೋತೀನಿ. ಯಾವ್ಯಾವ ಥರ ಮೇಲ್ ಮಾಡ್ಕೋತೀವಿ ಮನೆ ಮದ್ದು ಮುಖಾಂತರನೇ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಮೊದಲಿಂದ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಯಾಕಂದರೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಮನೆ ಮದ್ದು ತಯಾರು ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಫಸ್ಟಿಂದ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ಎಲ್ರಿಗೂ ಎಷ್ಟೊಂದು ಜನಕ್ಕೆ ಬರ್ತಿರುತ್ತೆ ಕೆಮ್ಮು ನೆಗಡಿ, ಅದಕ್ಕೋಸ್ಕರ ನಿಮಗೆ ಯೂಸ್ ಆಗುತ್ತೆ. ಸೊ ಮೊದಲು ಬಂದು ನಾನು ನಿಮಗೆ ನೆಗಡಿ ಬಗ್ಗೆ ಹೇಳ್ತೀನಿ. ನೆಗಡಿ ಅದಾದಮೇಲೆ ಕೆಮ್ಮು ಬಗ್ಗೆ ತಿಳ್ಕೊಳ್ಳೋಣ. ಸೊ ನೆಗಡಿಗೆ ಈ ಒಂದು 5 ಮೆಥಡ್ಗಳಲ್ಲಿ ನೀವು ನೆಗಡಿನ ವಾಸಿ ಮಾಡ್ಕೋಬೋದು. ಅಂದರೆ ಒಬ್ರೊಬ್ರು ಬಾಡಿಗೆ ಒಂದೊಂದು ಥರ ಸೂಟ್ ಆಗುತ್ತೆ. ನಿಮ್ಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೀವು ಟ್ರೈ ಮಾಡಿ ನೋಡಿ. ಸೊ ಮೊದಲಿಗೆ ನೀವು ನೈಟ್ ಮಲ್ಗಕ್ಕಿಂತ ಮುಂಚೆ ನಿಮ್ಗೆ ಏನಾದರೂ ನೆಗಡಿ ಇತ್ತು ಅಂತಂದರೆ ನೈಟ್ ಮಲ್ಗಕ್ಕಿಂತ ಮುಂಚೆ ಒಂದು ಇಡಿಯಷ್ಟು ಕಡಲೆಪಪ್ಪು, ಈ ಒಂದು ಅಂಗೈ ಇರುತ್ತಲ್ಲ, ಅಂಗೈಯಲ್ಲಿ ಒಂದು ಇಡಿಯಷ್ಟು ಕಡಲೆಪಪ್ಪನ ತಿಂದು ನೀರು ಕುಡಿಬೇಡಿ. ನೀರು ಕುಡಿದಿರ ಹಾಗೆ ಮಲ್ಕೊಳ್ಳಿ. ಸೊ ನಿಮಗೆ ಬೆಳಗ್ಗೆ ನೋಡಿ ರಿಸಲ್ಟ್ ಗೊತ್ತಾಗುತ್ತೆ. ಒಂದಿನ ಒಬ್ರೊಬ್ರಿಗೆ ಕಡಿಮೆ ನೆಗಡಿ ಇತ್ತು ಅಂದರೆ ಒಂದೇ ದಿನಕ್ಕೆ ಮೇಲಾಗುತ್ತೆ. ಒಬ್ರೊಬ್ರಿಗೆ ತುಂಬ ಜಾಸ್ತಿ ನೆಗಡಿ ಇತ್ತು ಅಂತಂದರೆ 2 ದಿನ 3 ದಿನ ತಗೊಳುತ್ತೆ. ಟ್ರೈ ಮಾಡಿ, ಓಕೆನಾ? ಇದು ಫಸ್ಟ್ ಮೆಥಡ್ ಆಗಿರುತ್ತೆ. ಈ ಒಂದು ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಕಡಲೆಪಪ್ಪನ ತಿಂದು ಮಲ್ಕೊಳ್ಳಿ, ನಿಮ್ಮ ನೆಗಡಿ ವಾಸಿ ಆಗುತ್ತೆ. ಸೊ ಸೆಕೆಂಡ್ ಸ್ಟೆಪ್ ಬಂದು ಎಲ್ರಿಗೂ ಗೊತ್ತೇ ಇರೋದು, ಸ್ಟೀಮ್ ತಗೊಳ್ಳೋದು. ನಿಮಗೆ ನೆಗಡಿ ಇತ್ತು ಅಂತಂದರೆ ಬಿಸಿ ನೀರು ಒಂದು ಪಾತ್ರೆ ಇಟ್ಟು ಬಿಸಿ ನೀರಲ್ಲಿ ವಿಕ್ಸ್ ಹಾಕೊಳ್ಳಿ. ಅಮೃತಾಂಜನ್ ಬರುತ್ತಲ್ಲ, ಅಮೃತಾಂಜನ ಸ್ವಲ್ಪ ಹಾಕೊಳ್ಳಿ. ಜಾಸ್ತಿ ಹಾಕೊಂಡ್ರೆ ಕಣ್ಣೆಲ್ಲ ಉರಿ ಬಂದು ನಿಮಗೆ ಆವಿ ತಗೊಳ್ಳೋದಕ್ಕೆ ಆಗಲ್ಲ, ಹಬೆ ತಗೊಳ್ಳೋದಕ್ಕೆ ನಿಮಗೆ ತೊಂದರೆ ಆಗುತ್ತೆ. ಸ್ವಲ್ಪ ಹಾಕೊಂಡು ಚೆನ್ನಾಗಿ ಒಂದು ಬೆಡ್ಶೀಟ್ ಗುಂಪು ಹಾಕೊಂಡು, ಸೊ ನಿಮ್ಮ ಮೇಲೆ ಹಾಕೊಂಡು ಆ ಆವಿನ ಚೆನ್ನಾಗಿ ತಗೋಬೇಕು. ನಿಮ್ಮ ಮುಖದಲ್ಲೆಲ್ಲ ಬೆವರು ಚೆನ್ನಾಗಿ ಬರಬೇಕು. ಬೆವರು ಬಂದಾಗ ನಿಮಗೆ ಮೂಗ್ಗೆ ಆಗಿರ್ಬೋದು, ಬಾಯಿಗಾಗಿರ್ಬೋದು, ಕಣ್ಗಾಗಿರ್ಬೋದು, ಆ ಒಂದು ಹಬೆ ಹೋದಾಗ ನಿಮ್ಮ ಬಾಡಿಯಲ್ಲಿ ಸರ್ಕ್ಯುಲೇಷನ್ ಆಗಿ ನಿಮಗೆ ನೆಗಡಿ ಅನ್ನೋದು ಕಡಿಮೆ ಆಗುತ್ತೆ, ಓಕೆನಾ? ಸೊ ಇದು ಸೆಕೆಂಡ್ ಮೆಥಡ್ ಆಗಿರುತ್ತೆ. ಟ್ರೈ ಮಾಡಿ. ನಾನು ಟ್ರೈ ಮಾಡಿ ನಾನು ಮೇಲ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಈ ವಿಡಿಯೋದಲ್ಲಿ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟು ಈ ಮೆಣಸಿರುತ್ತಲ್ಲ, ಕಾಳು ಮೆಣಸು, ಒಂದು ಮೆಣಸನ್ನು ತಗೊಳ್ಳಿ. ಅದನ್ನು ಯಾವುದಾದ್ರೂ ಒಂದು ಸೂಜಿ ಅಥವಾ ಏನಾದರೂ ಅದಕ್ಕೆ ಚುಚ್ಕೊಳ್ಳಿ. ಮೆಣಸು ಚುಚ್ಕೊಬೇಕು. ಚುಚ್ಚಿ ಅದನ್ನು ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಬೇಕಾಗುತ್ತೆ. ಅದು ಹೊಗೆ ಬರುತ್ತೆ. ಅದ್ರ ಹೊಗೆನ ನೀವು ಮೂಗ್ ಹತ್ರ ಇಟ್ಕೊಂಡು ಈ ರೀತಿಯಾಗಿ ಮೂಗ್ಗೆ ಆ ಹೊಗೆನ ನೀವು ತಗೋಬೇಕಾಗುತ್ತೆ. ಈ ಥರ ಹಿಂಗೆ ತಗೊಳ್ಳಿ. ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಿರಲ್ಲ, ಸೊ ನೀವು ಆ ಒಂದು ಹೊಗೆಯನ್ನ, ಮೆಣಸಿನ ಹೊಗೆ, ಆ ಘಾಟ್ ಏನಿರುತ್ತೆ ಅದು ನಿಮ್ಮ ಮೂಗೊಳಗಡೆ ಹೋಗ್ಬೇಕಾಗುತ್ತೆ. ಆ ಹೊಗೆ ಹೋದಾಗ ಒಂದು 2-3 ಟೈಮ್ಸ್ ತಗೊಳ್ಳಿ. ದಿನಕ್ಕೆ ಒಂದು 2 ಟೈಮ್ಸ್ ಮಾಡಿ, 2 ಡೇಸ್ ಅಥವಾ 3 ಡೇಸ್ ಮಾಡಿ, ನಿಮ್ಮ ನೆಗಡಿ ಮೇಲಾಗೋಗುತ್ತೆ. ನೆಗಡಿ ಕೆಮ್ಮು ಬಂದರೆ 15 ಡೇಸ್ 1 ಮಂತ್ ಇರುತ್ತೆ ಅಂತ ಹೇಳ್ತಾರೆ. ಏನಿಲ್ಲ, ನೀವು ಒಂದು 3 ಡೇಸಲ್ಲೇ ಈ ಒಂದು ಮೆಥಡ್, ನಾನು ಹೇಳೋ ಮೆಥಡನ್ನು ಫಾಲೋ ಮಾಡಿದ್ರೆ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಮೂರನೇದು ಗೊತ್ತಾಯ್ತಲ್ಲ, ಮೆಣಸನ್ನು ನೀವು ಆ ಒಂದು ಮೆಣಸನ್ನ ಹೊಗೆಯನ್ನು ನೀವು ತಗೊಂಡಾಗ ಆ ಮೆಣಸದ ಏನಿರುತ್ತಲ್ಲ ಅಂಶ, ಆ ಒಂದು ಔಷಧಿ ಅಂಶ ನಿಮ್ಮ ದೇಹದೊಳಗಡೆ ಹೋಗಿ ಆ ನೆಗಡಿ ಅನ್ನೋದು ಹೋಗ್ಲಾಡ್ಸುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಬರೋಣ. ಸೊ ನೆಕ್ಸ್ಟ್ ಯಾವ ಒಂದು ಮೆಥಡ್ ಮುಖಾಂತರ ನಿಮಗೆ ಇದು ಮಾಡೋ ಅಂದರೆ, ಇದು ಒಂದು ಕಷಾಯ ಮಾಡಿ ಕುಡಿಯೋದ್ರ ಮುಖಾಂತರ ನಿಮಗೆ ನೆಗಡಿ ಮೇಲಾಗುತ್ತೆ ಅಂತ ಹೇಳ್ಬೋದಾಗಿರುತ್ತೆ. ಸೊ ಹಾಲಲ್ಲಿ ಸೇರಿಸ್ಕೊಂಡು ಕುಡಿಬೋದು. ಅರಿಶಿನ ಪುಡಿ, ಶುಂಠಿ, ಮೆಣಸು, ಏಲಕ್ಕಿ, ಲವಂಗ. ಅರಿಶಿನ ಪುಡಿ, ಶುಂಠಿ, ಮೆಣಸು, ಏಲಕ್ಕಿ, ಲವಂಗ ಮತ್ತು ಕಲ್ಸಕ್ಕರೆ, ಇದನ್ನೆಲ್ಲ ಅಂದರೆ ಪುಡಿ ಮಾಡಿ ಇಟ್ಕೊಳ್ಳಿ. ಪುಡಿ ಮಾಡಿಬಿಟ್ಟು, ಸೊ ಇದನ್ನೆಲ್ಲ ಚೆನ್ನಾಗಿ ಪುಡಿ ಮಾಡಿ ನೀರಲ್ಲಿ ಹಾಕಿ ಬೇಯಿಸಿ ಪುಡಿ ಮಾಡಿ ಇದಕ್ಕೆ ಹಾಲು ಹಾಕ್ಕೊಂಡು ಟೀ ಥರ, ಇವಾಗ ನೀರು ಹಾಕ್ಬಿಟ್ಟು ಇದೆಲ್ಲ ಹಾಕಿ, ಟೀ ಸೊಪ್ಪು ಹಾಕೋ ಬದಲು ಇದೆಲ್ಲ ಹಾಕ್ತಿರಲ್ಲ, ಸೊ ನಾನು ಹೇಳಿದ ಅಂಶಗಳ ಐಟಮ್ಸ್ ಎಲ್ಲ ಹಾಕಿ ಹಾಲು ಹಾಕ್ಕೊಂಡು ಅದನ್ನ ಶೋಧಿಸ್ಕೊಂಡು ಕುಡೀರಿ. ನಿಮಗೆ ನೆಗಡಿ ಅನ್ನೋದು ಮಾಯ ಆಗೋಗುತ್ತೆ. ಗೊತ್ತಾಯ್ತಲ್ವಾ? ಇದು ಏನೇನು ಅಂತಂದ್ರೆ ಅರಿಶಿನ ಪುಡಿ, ಶುಂಠಿ, ಮೆಣಸು, ಏಲಕ್ಕಿ, ಲವಂಗ, ಕಲ್ಸಕ್ಕರೆ, ಇದನ್ನೆಲ್ಲ ಚೆನ್ನಾಗಿ ಕುಟ್ಟಿ ನೀರಲ್ಲಿ ಹಾಕಿ ಅದನ್ನ ಬೇಯಿಸಿ ನಂತರ ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಇಲ್ಲ ಅಂತಂದ್ರೆ ಹಾಲು ನಮ್ಗೆ ಇಷ್ಟ ಆಗಲ್ಲ ಅನ್ನೋರು ಸ್ಕಿಪ್ ಮಾಡ್ಬಿಟ್ಟು ಆ ನೀರನ್ನ ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಇರೋಂಥ ನೀರು, ತಣ್ಣಗಾಗಿರೋಂಥ ನೀರನ್ನ ಕುಡಿಬೇಡಿ. ಬಿಸಿ ಬಿಸಿ ಇರೋಂತಹ ನೀರನ್ನ, ಅಂದ್ರೆ ಕುಡಿಯೋ ಹಂಗೆ ಇರೋ, ಕುಡಿಬೋದು, ನಾನು ಕುಡಿಬೋದು ಅನ್ನೋಂಥ ನೀರನ್ನ ಅದನ್ನ ಕುಡೀರಿ, ನಿಮ್ಗೆ ನೆಗಡಿ ಅನ್ನೋದು ಮೇಲಾಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಈ ಲವಂಗ ಇರುತ್ತಲ್ಲ, ಲವಂಗನ ಬಾಯಲ್ಲಿ ಇಟ್ಕೊಂಡು 1 ಅಥವಾ 2 ಲವಂಗನ ಬಾಯಲ್ಲಿ ಇಟ್ಕೊಂಡು ಅದರ ರಸನ ನುಂಗಿ, ಅದನ್ನ ರಸನ ನುಂಗಿ ಅದಾದ್ಮೇಲೆ ಲವಂಗ ನಿಮ್ಗೆ ತಿನ್ನೋದಿಕ್ಕೆ ಇಷ್ಟ ಆದ್ರೆ ಅದು ತಿನ್ಬಿಡಿ, ಇಲ್ಲ ಅಂತಂದ್ರೆ ಬಿಸಾಕಿ. ಲವಂಗ ರಸ ನಿಮ್ಮ ಬಾಯೊಳಗಡೆ ಅಂದ್ರೆ ನಿಮ್ಮ ದೇಹದೊಳಗಡೆ ಹೋಗ್ಬೇಕು, ಆ ತರ ನೀವು ಅದನ್ನ ಚಪ್ಪರಿಸ್ಬೇಕು, ಅಗಿಬೇಕು. ಇವಾಗ ಚಿಂಗಮ್ ಎಲ್ಲ ತಿಂತಿರಲ್ಲ, ಆ ರೀತಿಯಾಗಿ ಅದನ್ನ ಚಪ್ಪರಿಸ್ಬೇಕು. ಚಪ್ಪರಿಸಿದಾಗ ಕೂಡ ನಿಮ್ಮ ನೆಗಡಿ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಈ 5 ಮೆಥಡ್ಗಳ ಮುಖಾಂತರ ನಿಮ್ಮ ನೆಗಡಿ ಅನ್ನೋದು ಕಡಿಮೆ ಆಗುತ್ತೆ. ಇದಿಷ್ಟು ಬಂದು ನಿಮ್ಗೆ ಓಕೆನಾ? ಇದು ಏನಂತ ಹೇಳ್ದೆ, ಇದಿಷ್ಟು ನೆಗಡಿ ಹೇಗೆ ವಾಸಿ ಆಗುತ್ತೆ, ನೆಗಡಿ ವಾಸಿ ಆಗೋದು ಇದು ನಿಮ್ಗೆ ಓಕೆ. ಈ ಕಷಾಯ ಹೇಳಿದ್ನಲ್ಲ, ಕಷಾಯ ಅನ್ನೋದು ಮೂಗಲ್ಲಿ ನೀರ್ ಸೋರ್ತಾ ಇರುತ್ತೆ, ನೆಗಡಿಯಾಗಿ ಜಾಸ್ತಿಯಾಗಿ ಮೂಗಲ್ಲಿ ನಿಮ್ಗೆ ನೀರ್ ಸೋರ್ತಾ ಇರುತ್ತೆ. ಆ ಕಷಾಯ ಇದಕ್ಕೆ ತುಂಬಾನೇ ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು ಅಂತ ಹೇಳಿದ್ನಲ್ಲ, ಆ ಕಷಾಯ ಇದು ತುಂಬಾನೇ ವರ್ಕೌಟ್ ಆಗುತ್ತೆ. ಬರೀ ನಿಮ್ಗೆ ನೆಗಡಿ ಇತ್ತು, ಗಟ್ಟಿ ನೆಗಡಿ ಇತ್ತು ಅಂತಂದ್ರೆ ಬೇರೆ ಮೆಥಡ್ ಎಲ್ಲ ಹೇಳದ್ನಲ್ಲ, ಅದನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ನೆಗಡಿ ಅನ್ನೋದು ಮಾಯ ಆಗೋಗುತ್ತೆ. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ನಿಮ್ಗೆ ಗಂಟ್ಲಲ್ಲಿ ಕಫ, ಕೆಮ್ಮು ಇತ್ತು ಅಂತಂದ್ರೆ ಏನೇನೆಲ್ಲ ಮಾಡ್ಬೇಕು ಅನ್ನೋದನ್ನ ನಾವು ಇವಾಗ ತಿಳ್ಕೊಳ್ಳೋಣ. ಫಸ್ಟ್ ಮೆಥಡ್ ಬಂದು ಕಷಾಯ. ಈ ಕಷಾಯ ಶುಂಠಿ ಕಷಾಯ, ತುಳಸಿ ಕಷಾಯ. ಈ ಕಷಾಯ ಎಲ್ರು ಕೇಳೇ ಇರ್ತೀರ, ಅದು ತುಂಬಾನೇ ಒಳ್ಳೆ ಮನೆ ಮದ್ದಾಗಿರುತ್ತೆ. ಇದಕ್ಕೆಲ್ಲ ಏನೇನು ಕಷಾಯ, ಒಂದು ಪಾತ್ರೆಯಲ್ಲಿ ನೀರಿಟ್ಟು ನೀವು ಶುಂಠಿಯನ್ನ ಕುಡ್ಬೇಕಾಗುತ್ತೆ. ಚಕ್ಕೆ, ಲವಂಗ, ಮೆಣಸು, ಅರಿಶಿಣ, ಹಾಗೆ ಬೆಲ್ಲ ಹಾಕ್ಬೇಕು, ಸ್ವಲ್ಪ ಉಪ್ಪಾಕಿ, ತುಳಸಿ, ದೊಡ್ಡಪತ್ರೆ. ಓಕೆನಾ? ಇದಿಷ್ಟನ್ನ ಚೆನ್ನಾಗಿ ಕುಟ್ಟಿ, ಕುಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನೀರಲ್ಲಿ ಹಾಕಿ ಚೆನ್ನಾಗಿ ಬೇಯಿಸಿ. ನಾನೇನೇನ್ ಹೇಳಿದೆ ಐಟಮ್ಸ್ ಇದನ್ನೆಲ್ಲ ನೀರಲ್ಲಿ ಹಾಕಿ ಕುದಿಸಿ, ಕುದಿಸಿ ಅದು ನಿಮ್ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಕಹಿ ಕಹಿ ಇರೋ ಹಾಗೇನೆ ಕುಡೀರಿ, ಇಲ್ಲ ಅಂತಂದ್ರೆ ಬೆಲ್ಲ ಆ್ಯಡ್ ಮಾಡ್ಕೊಂಡು ಕುಡಿಬೋದು ನೀವು. ಇದು ಶುಂಠಿ ಕಷಾಯ. ಚೆನ್ನಾಗಿ ಕುದಿಸಿ ಕುಡೀರಿ. ಕೆಮ್ಮು ಬಿಸಿ ಬಿಸಿ ಕುಡ್ದಾಗ ನಿಮ್ಗೆ ಯಾವುದೇ ರೀತಿಯಾದಂಥ ಕೆಮ್ಮು ಅನ್ನೋದು ಮಾಯ ಆಗೋಗುತ್ತೆ. ಒಂದಿನ ಮೇಲಾಗಲ್ಲ, ಒಂದಿನಕ್ಕೆ ಯಾವ ಒಂದು ಕೆಮ್ಮು ನೆಗಡಿನೂ ಮೇಲಾಗಕ್ ಚಾನ್ಸೇ ಇಲ್ಲ. 2 ದಿನ 3 ದಿನ ಟ್ರೈ ಮಾಡಿ, ನಿಮ್ಗೆ ಖಂಡಿತವಾಗ್ಲೂ ಮೇಲಾಗುತ್ತೆ. ಇದ್ರಲ್ಲಿರುವಂಥ ಈ ಶುಂಠಿ ಆಗಿರ್ಬೋದು, ತುಳಸಿ ಆಗಿರ್ಬೋದು, ಮೆಣಸು, ಚಕ್ಕೆ, ಲವಂಗ, ದೊಡ್ಡಪತ್ರೆ, ಅರಿಶಿನ, ಬೆಲ್ಲ, ಉಪ್ಪು, ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಇದ್ರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ, ಇದ್ರೆ ಆ್ಯಡ್ ಮಾಡ್ಕೊಳ್ಳಿ. ಇದರಲ್ಲಿರುವಂಥ ಔಷಧಿ ಗುಣಗಳೆಲ್ಲ ನಿಮ್ಮ ದೇಹದಲ್ಲಿ ಹೋದಾಗ ಅದರ ಔಷಧಿ ಗುಣ ನಿಮ್ಗೆ ದೇಹದಲ್ಲಿ ನೆಗಡಿ, ಕೆಮ್ಮು ಅನ್ನೋದಿರೋದನ್ನ ವಾಸಿ ಮಾಡುತ್ತೆ. ಕೆಮ್ಮು ಇರೋದನ್ನ ನಿಮ್ಗೆ ಖಂಡಿತವಾಗ್ಲೂ ಹೋಗ್ಲಾಡ್ಸುತ್ತೆ. ಇಲ್ಲಿ ನಮ್ಗೆ ಏನು ಗಂಟ್ಲಲ್ಲಿ ಕಿರಿಕಿರಿ ಇರುತ್ತಲ್ಲ, ಅದೆಲ್ಲ ಆ ಔಷಧಿ ಗುಣದಿಂದ ಹೋಗ್ಲಾಡ್ಸುತ್ತೆ. ಅದಕ್ಕೋಸ್ಕರ ಈ ಕಷಾಯನ ಮಾಡ್ಕೊಂಡು ಕುಡೀರಿ. ನೈಟ್ ಟೈಮ್ ಆದ್ರೆ ನೈಟ್ ಟೈಮ್ ಕುಡೀರಿ, ಮಾರ್ನಿಂಗ್ ಟೈಮ್ ಆದ್ರೆ ಮಾರ್ನಿಂಗ್ ಟೈಮ್ ಕುಡೀರಿ. ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಅವಾಗ ಕುಡೀರಿ. ನೆಕ್ಸ್ಟ್ ಸೆಕೆಂಡ್ ಟಿಪ್ ಬಂದು ದೊಡ್ಡ ಪತ್ರೆ ಇರುತ್ತಲ್ಲ, ಆ ದೊಡ್ಡ ಪತ್ರೆನ ಚೆನ್ನಾಗಿ ತೊಳೆದು ಅದ್ರ ಜೊತೆಗೆ ಉಪ್ಪನ್ನ ಕೊಂಡು ಒಂದು 3-4 ಎಲೆಯನ್ನ ತಿನ್ನಿ. ಬೆಳಗ್ಗೆ ಸಾಯಂಕಾಲ ತಿನ್ಬೋದು, ಓಕೆನಾ? ಕಷಾಯ ಮಾಡಿ ಕುಡಿಬೋದು. ಹಾಗೆ ದೊಡ್ಡ ಪತ್ರೆ ಜೊತೆಗೆ ಉಪ್ಪು. ಎರಡನೇ ಟಿಪ್ಪು, ದೊಡ್ಡ ಪತ್ರೆ ತಿನ್ನಿ, ಅದು ಕೂಡ ನಿಮ್ಗೆ ಈ ಒಂದು ಕೆಮ್ಮನ್ನೋದು ಮೇಲಾಗುತ್ತೆ. ನೆಕ್ಸ್ಟ್ ಎಲ್ರಿಗೂ ಗೊತ್ತೇ ಇರೋದು, ಬಿಸಿನೀರ್ಗೆ ಉಪ್ಪು ಹಾಕೊಂಡು ಗಂಟಲ್ಲಿ ಒಗ್ಗಲ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅಗಳ ಅಗಳ ಅಂತ ಮಾಡ್ತೀವಲ್ಲ, ಅದನ್ನ ಕೂಡ ಮಾಡಿದ್ರೆ ನಿಮ್ಗೆ ಕೆಮ್ಮು ಅನ್ನೋದು ವಾಸಿ ಆಗುತ್ತೆ. ಸೊ ನಿಮ್ಗೆ ನೆಕ್ಸ್ಟ್ ಬಂದು ಇದು ತುಂಬಾನೇ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನ ಟ್ರೈ ಮಾಡಿ. ಇದು ವಿಳೆದೆಲೆ ಕಷಾಯ ಅಂತಾನೆ ಹೇಳ್ಬೋದು. ತುಳಸಿ ಒಂದು ಸ್ವಲ್ಪ ಒಂದು 10 ತುಳಸಿ ಎಲೆಗಳನ್ನ ತಗೊಳ್ಳಿ. ಆಮೇಲೆ ನಿಮ್ಗೆ 2 ಅಥವಾ 3 ವಿಳೆದೆಲೆಯನ್ನ ತಗೊಳ್ಳಿ. 10 ತುಳಸಿ ಎಲೆಗಳು ಬರುತ್ತಲ್ಲ ಎಲೆ, ಮತ್ತೆ 3 ಅಥವಾ 2 ಇಲ್ಲ 1 ವಿಳೆದೆಲೆನ ತಗೊಳ್ಳಿ. ಸೊ ಜಾಸ್ತಿ ತಗೊಂಡಷ್ಟು ನಿಮ್ಗೆ ಜಾಸ್ತಿ ಕಫ ಕೆಮ್ಮು ಇತ್ತು ಅಂತಂದ್ರೆ ಮಾಯ ಆಗೋಗುತ್ತೆ. ಇದು ಕಫಕ್ಕೆ ತುಂಬಾ ಒಳ್ಳೇದು ಇವಾಗ ನಾನು ಹೇಳ್ತಾ ಇರೋದು, ಓಕೆನಾ? 10 ವಿಳೆ ಸಾರಿ 3 ಅಥವಾ 2 ವಿಳೆದೆಲೆನ ತಗೊಳ್ಳಿ. ನೆಕ್ಸ್ಟ್ 10 ತುಳಸಿ ದಳಗಳನ್ನ ತಗೊಳ್ಳಿ. ಅದಕ್ಕೆ 2 ಕಾಳು ಮೆಣಸು, ಒಂದಿಷ್ಟೇ ಇಷ್ಟು ಒಂಚೂರು ಶುಂಠಿ, ಓಕೆನಾ? ಅದಷ್ಟನ್ನು ಹಾಕಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ. ಅದಕ್ಕೆ ಸ್ವಲ್ಪ ಅರಿಶಿನ, ಚಿಟಿಕೆ ಅರಿಶಿನ ಹಾಕಿ ಚೆನ್ನಾಗಿ ಕುಟ್ಬಿಟ್ಟು ನೀವು ಬೇಕಾದ್ರೆ ಅದನ್ನ ಹಾಗೆ ತಿನ್ಬೋದು, ಇಲ್ಲ ಅಂತಂದ್ರೆ ಅದನ್ನ ಕೈಯಲ್ಲಿ ಈ ರೀತಿಯಾಗಿ ರಸ ತೆಗಿಬೇಕಾಗುತ್ತೆ. ಅದು ಚೆನ್ನಾಗಿ ಕುಟ್ಟಿದಾಗ ಕೈಯಲ್ಲಿ ಈ ರೀತಿಯಾಗಿ ಹಿಂಡಿದಾಗ ರಸ ಬರುತ್ತೆ. ಆ ರಸನ ಒಂದ್ ಬೌಲಲ್ಲಿ ಹಾಕೊಂಡು ಅದಕ್ಕೊಂಚೂರು ಜೇನುತುಪ್ಪ ಹಾಕೊಂಡು ನೀವು ತಿನ್ನಿ. ಸೊ ಅದನ್ನ ಸೇವಿಸಿ ನಿಮ್ಗೆ ಯಾವುದೇ ರೀತಿಯಾದಂಥ ಕಫ ಇತ್ತು, ಗಟ್ಟಿ ಕಫ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಮಾಯ ಆಗೋಗುತ್ತೆ. ಯಾವುದೇ ರೀತಿಯಾದಂತಹ ಕಫ ಇರೋದಿಲ್ಲ. ಕೆಮ್ಮು ಕೂಡ ನಮ್ಗೆ ಕಫ ಇದ್ದಾಗ್ಲೇನೆ ಕೆಮ್ಮು ಬರೋದು. ಸೊ ಈ ಕಫ ಅನ್ನೋದು ಹೊರಟೋಗುತ್ತೆ. ಸೊ ನೆಕ್ಸ್ಟ್ ಟಿಪ್ ಬಂದು ಮೆಣಸನ್ನ ಪುಡಿ ಮಾಡ್ಕೊಳ್ಳಿ. ಕಾಳು ಮೆಣಸನ್ನ ಪುಡಿ ಮಾಡ್ಕೊಂಡು, ಸೊ ಬೆಲ್ಲನೂ ಕೂಡ ಪುಡಿ ಮಾಡ್ಕೊಂಡು ಎರಡನ್ನು ಮಿಕ್ಸ್ ಮಾಡಿ ಈ ಬಾಲ್ಸ್ ತರ ಮಾಡ್ಕೊಳ್ಳಿ. ಒಂಚೂರು ನೀರ್ ಹಾಕಿ ಅದಕ್ಕೆ ಉಂಡೆಗಳ ತರ, ಚಿಕ್ಕ ಚಿಕ್ಕ ಉಂಡೆಗಳು, ಮಾತ್ರೆಗಳು ಬರುತ್ತಲ್ಲ, ಮಾತ್ರೆಗಳು, ಗುಳಿಗೆಗಳು ಅಂತ ಹೇಳ್ತೀವಲ್ಲ, ಆ ಮಾತ್ರೆಗಳ ತರ ಮಾಡ್ಕೊಂಡು ಅದನ್ನ ಬಾಯಲ್ಲಿ ಹಾಕೊಂಡು ತಿನ್ನಿ. ಇವಾಗ ಚಾಕ್ಲೇಟ್ ಚೀಪ್ತೀವಲ್ಲ, ಆ ರೀತಿಯಾಗಿ ತಿನ್ನೋದ್ರಿಂದ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಮೆಣಸನ್ನ ಪುಡಿ ಮಾಡ್ಕೊಳ್ಳಿ, ಬೆಲ್ಲನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡು ಎರಡನ್ನ ಸ್ವಲ್ಪ ನೀರ್ ಹಾಕೊಂಡು, ಇಲ್ಲಾಂದ್ರೆ ಜೇನುತುಪ್ಪ ಹಾಕೊಳ್ಳಿ. ಜೇನುತುಪ್ಪ ಇಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನ ನೀವು ಗುಳಿಗೆಗಳು ಅಂದ್ರೆ ಮಾತ್ರೆಗಳ ತರ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಚೆನ್ನಾಗಿ ಚೀಪ್ಬೇಕು. ಅದನ್ನ ತಿನ್ಬೋದು. ಚೀಪಿ ತಿನ್ನೋದ್ರಿಂದನೂ ನಿಮ್ಗೆ ಕಫ ಅನ್ನೋದು, ಕಫ ಕರ್ಗಿ ಹೋಗುತ್ತೆ, ಓಕೆನಾ? ಅದು ಹೇಗ್ ಕರ್ಗೋಗುತ್ತಲ್ಲ ಆ ಗುಳಿಗೆಗಳು, ಆ ತರ ಕಫಾನು ಕೂಡ ಕರ್ಗೋಗುತ್ತೆ, ಓಕೆನಾ? ನೆಕ್ಸ್ಟ್ ಬಂತಂದ್ರು ಇದು ಅಷ್ಟೇ, ಕೆಮ್ಗು ಅಷ್ಟೇ, ಒಂದ್ ಅಥವಾ ಎರಡ್ ಲವಂಗನ ಬಾಯಲ್ಲಿ ಇಟ್ಕೊಂಡು ಅದ್ರ ರಸನ ತಗೊಳ್ಳಿ. ಕೆಮ್ಗು ನೆಗಡಿಗೂ ಎರಡಕ್ಕೂ ಒಳ್ಳೇದಿದು, ಓಕೆನಾ? ಅದನ್ನ ಚೀಪ್ ಅಂದ್ರೆ ಅದನ್ನ ಲವಂಗನ ನೀವು ತಿನ್ನೋದ್ರಿಂದ, ಅದ್ರ ರಸನ ತಗೊಳ್ಳೋದ್ರಿಂದ ಕೆಮ್ಮು ಕಫನೂ ಕರ್ಗುತ್ತೆ. ನಿಮ್ಗೆ ಕೆಮ್ಮಿಗೆ ಗಂಟ್ಲಲ್ಲಿ ಕಿರಿಕಿರಿ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಅದ್ರ ಔಷಧಿ ಅಂಶ ನಿಮ್ಮ ಗಂಟ್ಲಲ್ಲಿ ಸೇರ್ಕೊಂಡು ನಿಮ್ಮ ದೇಹದಲ್ಲಿ ಸೇರ್ಕೊಂಡು ನಿಮ್ಗೆ ಕೆಮ್ಮು ನೆಗಡಿ ಅನ್ನೋದನ್ನ ಹೋಗ್ಲಾಡಿಸುತ್ತೆ. ಸೊ ಇದಿಷ್ಟು ಈ ಒಂದು 5 ಮೆಥಡ್, ನೆಗಡಿದ 5 ಮೆಥಡು, ಕೆಮ್ಮಿಂದು 5 ಮೆಥಡು ನಾನು ಹೇಳಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ನಿಮ್ಗೆ ಯಾವ್ದು ನಿಮ್ಮ ಒಂದು ದೇಹಕ್ಕೆ ಸೂಕ್ತ ಅನಿಸುತ್ತೆ, ನನ್ಗೆ ಇದು ತಿಂದಾಗ ಇದು ಕುಡ್ದಾಗ ನನ್ಗೆ ಮೇಲಾಗುತ್ತೆ ನೆಗಡಿ ಕೆಮ್ಮು ಅನ್ನೋದಾದ್ರೆ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಇದು ನಾವು ಮನೆಯಲ್ಲಿ ಮಾಡ್ಕೊಂಡು ನಾನು ಮೇಲ್ ಮಾಡ್ಕೊಂಡಿರುವಂತಹ ಮನೆ ಮದ್ದಾಗಿರುತ್ತೆ. ಅದಕ್ಕೋಸ್ಕರ ನನಗ್ ಮೇಲಾಗಿದೆ ನಿಮ್ಗೂ ಮೇಲಾಗ್ಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಯಾರಿಗಾದ್ರೂ ಹೆಲ್ಪ್ ಆಗೋರ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much friends. Bye bye, take care.